ನಮಸ್ಕಾರ ರೀ ಎಲ್ಲರಿಗೂ. ಮೊನ್ನೆ ನಮ್ಮ ಅಣ್ಣರ್ದು ಮನೆ ಗೃಹ ಪ್ರವೇಶ ಆಯಿತು. ಇದು ವಿಡಿಯೋ ನಾನು ಮಾಡಿದ್ದು ಗೃಹ ಪ್ರವೇಶಕ್ಕಿಂತಲೂ ಮುಂಚೆ ಒಂದು ವಾರ ಇತ್ತು. ಆವಾಗ ಈ ವಿಡಿಯೋನ ಮಾಡಿರೋದು ಮನೆದು. ಅವಾಗಿನ್ನೂ ಗೃಹ ಪ್ರವೇಶ ಆಗಿದ್ದಿಲ್ಲ. ಆ ಕಡೆ ಸ್ಟೇರ್ಕೇಸ್ ಬರ್ತೈತ್ರಿ. ಫಸ್ಟಿಗೆ ಒಂದು ಹಾಲು. ಈ ಮನೆ ಇರೋದು ಟೂ ಬಿ ಎಚ್ ಕೆ ಮನೆ ಇದು. ಇಲ್ಲೊಂದು ವಿಂಡೋ ಬರ್ತದೆ. ಹಾಲ್ ಒಳಗೆ ಎರಡು ವಿಂಡೋ ಬರ್ತಾವ್ರಿ. ಬೆಡ್ರೂಮ್ನಾಗ ಮಾತ್ರ ಒಂದೊಂದೇ ವಿಂಡೋ ಬಂದವು. ಲೆಫ್ಟಿಗೆ ಕಿಚನ್ ಬರ್ತೈತ್ರಿ. ಕಿಚನ್ ಒಳಗೆ ಏನದ, ದೇವ್ರ ರೂಮ್ ಅದ. ಇನ್ನು ಮನೆ ಕೆಲಸ ಇತ್ತಲ್ಲ, ಹಂಗಾಗಿ ಎಲ್ಲ ಗ್ಯಾಸ್ ಸ್ಲ್ಯಾಬ್ ಮೇಲೆ ಎಲ್ಲ ಅದಾವ ಸ್ವಲ್ಪ ಕೆಲವೊಂದು ಸಾಮಾನುಗಳು. ಕಿಚನ್ದ ಅಪೋಸಿಟೇ ಒಂದು ಬೆಡ್ರೂಮ್ ಬರ್ತೈತ್ರಿ. ಈ ಬೆಡ್ರೂಮ್ ಸ್ವಲ್ಪ ದೊಡ್ಡದೈತಿ. ಸಿಟೌಟು ಪರವಾಗಿಲ್ಲ ಇಲ್ಲಿ ಮನೆಯೊಳಗೆ. ಒಂದು ಕಾರ್ ಪಾರ್ಕಿಂಗ್ ಜಾಗ ಅದ. ಈ ಬೆಡ್ರೂಮ್ ಏನದ ಸ್ವಲ್ಪ ಸಣ್ಣದದ ರೀ. ಆ ಬೆಡ್ರೂಮ್ಗಿಂತಲೂ ಸಣ್ಣದೇ ಅದ. ಎರಡು ಬಾತ್ರೂಮ್ ಅದಾವ ಇಲ್ಲಿ. ಒಂದು ಅಟ್ಯಾಚ್ ಅದ, ಒಂದು ಸಿಂಗಲ್ ಅದ. ಇಲ್ಲಿಂದ ಹೊರಗಡೆ ಬಂದರೆ ಸ್ಟೇರ್ ಕೇಸು. ಸುತ್ತಲೆಲ್ಲ ಜಾಗ ತುಂಬ ಜಾಸ್ತಿ ಅದ. ಈಗ ನೋಡ್ರಿ, ನಾವು ಗೃಹ ಪ್ರವೇಶಕ್ಕೆ ಜಗಲಿ ಮೇಲಂತ ಈ ಥರ ಲಕ್ಷ್ಮಿನ ಕೂರಿಸ್ತೀವಿ. ನಮ್ಮ ಕಡೆ ಲಕ್ಷ್ಮಿನೇ ಕೂರಿಸ್ತಾರೆ. ಇದು ನವಗ್ರಹ ಪೂಜೆ. ಅರ್ಚಕರಿಗೆ ಹೇಳಿಬಿಟ್ಟಿದ್ರು, ಹಾಗಾಗಿ ಅವ್ರು ಬಂದು ನವಗ್ರಹ ಪೂಜೆನೂ ಮಾಡಿದ್ರು. ಆಮೇಲೆ ಪಾರ್ವತಿ ಪರಮೇಶ್ವರದ್ದು ಪೂಜೆನೂ ಮಾಡಿದರು. ಇದೆಲ್ಲ ಪೂಜೆ ಸೆಟ್ ಆದಮೇಲೆ ಮಂಗಳಾರತಿನೂ ಮಾಡ್ತಾರೆ ರೀ. ಎಲ್ಲ ಆದಮೇಲೆ ಇವರೇ ಈ ಪೂಜೆದೆಲ್ಲ ನೋಡ್ಕೊಂಡವರು. ನಾವು ಯಾವ ಥರ ಬೇಕಂದ್ರೂ ಆ ಥರದ್ದು ಪೂಜೆ ಮಾಡ್ತಾರೆ ಇವರು.
ಇವರೆಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸ್. ಇದು ಪಾರ್ವತಿ ಪರಮೇಶ್ವರನ ಪೂಜೆ ರೀ ಇದು. ಇಲ್ಲೇನು ಹಾಲ್ ಒಳಗೆ ಮಾಡ್ಯಾರ. ಆಮೇಲೆ ಹಾಲ್ ಒಳಗೆ ಎರಡು ಪೂಜೆ ಆಗ್ಯಾವ್ರಿ, ಒಂದು ನವಗ್ರಹ ಮತ್ತು ಪಾರ್ವತಿ ಪರಮೇಶ್ವರ. ಅಲ್ಲೇನು ಕಾಣಿಸುತ್ತಲ್ಲ ಆ ಬೆಡ್ರೂಮು, ಅಲ್ಲಿ ಒಂದು ಪೂಜೆ ಮಾಡ್ಯಾರ. ಆಮೇಲೆ ಜಗಲಿ ಮೇಲೆ ಒಂದು, ಆಮೇಲೆ ಜಗಲಿ ಒಳಗೊಂದು, ಐದು ಒಟ್ಟಿನಲ್ಲಿ ಐದು ಪೂಜೆ ಮಾಡ್ಯಾರ ಇವರು.
ಪರಿತರ ಜಂಗಮರಿಗೆ
ಮಾಡಿದ್ರೆ ಎರಡು ಮಾಡ್ಬೇಕಂತ, ಇಲ್ದ್ರೆ ಐದು ಮಾಡ್ಬೇಕಂತ ಪೂಜೆ. ಹಾಗಾಗಿ ಐದು ಕಡೆ ಮಾಡಿದ್ರು ಅವ್ರ ಪೂಜೆನ.
ಹರಿಹರೆಯ ಹೃದಯ ಕಮಲ
ಇಲ್ಲಿ ಮಂಗಳಾರತಿ ಮಾಡಕತ್ತಾರೆ ಇಲ್ಲೆಲ್ಲರೂ ಸೇರಿ.
ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಪಂಚಾಚಾರ್ಯರಿಗೆ ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಪಂಚಾಚಾರ್ಯರಿಗೆ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೇಶ ಪಾದಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೇಶ ಪಾದಾಯ ಮಂಗಲಂ. ವಿಶ್ವೇಶ ಜಾತಾಯ ವಿಶ್ವಾದಿ ವಿಜಾಯ ವಿಶ್ವೇಶ ಜಾತಾಯ ವಿಶ್ವಾದಿ ವಿಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೇಶ ಪಾಲಾಯ ಮಂಗಲಂ. ಚರನುಂದರಂದಾಯ ಮಂಗಲ.
ನಮ್ಮ ಕಡೆ ಎಲ್ಲ ಗೃಹ ಪ್ರವೇಶಕ್ಕದೆಲ್ಲ ಮುತ್ತೈತನ ಉಣಿಸ್ತಾರೆ ರೀ. ಹೆಣ್ಮಕ್ಳು ಆಗೋರು ಯಾರ್ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ಕೂಡಿಸಿ, ಕೆಲವೊಬ್ರು ಮನ್ಯಾಗ ಐದು ಮಂದಿ, ಒಂಬತ್ತು ಮಂದಿ, ಹನ್ನೊಂದು ಮಂದಿ, ಹಿಂಗೆ ಅವ್ರವ್ರ ಇಷ್ಟದ ಪ್ರಕಾರ ಮುತ್ತೈತನ ಮುತ್ತೈದೆಯರನ್ನ ಉಣಿಸ್ತಾರೆ. ಇಲ್ಲಿ ಐದು ಜನ ಕುಂತಿದ್ವಿ ನಾವು. ಇವರು ನಮ್ಮ ಅಕ್ಕ, ದೊಡ್ಡಮ್ಮನ ಮಗಳು. ಒಟ್ಟಿನಲ್ಲಿ ನಾವು ಐದು ಜನ ಕೂತಿದ್ವಿ. ಇನ್ನೊಬ್ರು ದೊಡ್ಡಮ್ಮನ ಮಗಳು ಈ ಕಡೆ ರೈಟ್ ಸೈಡಿಗೆ ಅದಾರ ರೀ ಅವರು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮಸ್ಕಾರ.